Kalghatgi, Dharwad ಜಿಲ್ಲೆಯ ಕಲಘಟಗಿ ತಾಲೂಕು ಕರುವಿನಕೊಪ್ಪ ಗ್ರಾಮದಲ್ಲಿ ಹೊಸ ವರ್ಷದ ಪ್ರಯುಕ್ತವಾಗಿ ಅಯ್ಯಪ್ಪ ಸ್ವಾಮಿಯ ಪೂಜೆ ಅತಿ ವಿಜೃಂಭಣೆಯಿಂದ ನಡೆಯಿತು. ಅಯ್ಯಪ್ಪ ಸ್ವಾಮಿಯ ಪೂಜೆಗೆ ಹತ್ತಾರು ಹಳ್ಳಿಯ ಭಕ್ತಾದಿಗಳು ಮತ್ತು ಮಾಲಾಧಾರ ಸ್ವಾಮಿಗಳು ಆಗಮಿಸಿದ್ದರು. ಪ್ರತಿಯೊಬ್ಬ ಸ್ವಾಮಿಯು ಕೆಂಡದಲ್ಲಿ ಹಾಯ್ದು ಸುಡುವ ಎಣ್ಣೆಯಲ್ಲಿ ವಡ ತೆಗೆಯುವುದು, ನಂತರ ಅಯ್ಯಪ್ಪ ಸ್ವಾಮಿಯ ಭಕ್ತಿ ಗೀತೆಗಳನ್ನು ಪ್ರಾರಂಭಿಸಿದರು. ಈ ಪೂಜೆಯು 23 ವರ್ಷಗಳಿಂದ ನಡೆಯುತ್ತಿದೆ. ಈ ಪೂಜೆಯ ಊರಿನ ಗ್ರಾಮಸ್ಥರು ಮತ್ತು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಆಗಮಿಸಿ ಓಂ ಸ್ವಾಮಿಯೇ ಶರಣಮ್ಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮ್ಮಯ್ಯಪ್ಪ ಎಂದು ಘೋಷಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ಮುದುಕಪ್ಪ ಗುರುಸ್ವಾಮಿ, ಅಶೋಕ್ ಗುರುಸ್ವಾಮಿ, ಮಂಜು ಗುರುಸ್ವಾಮಿ, ಅಜ್ಜಪ್ಪ ಗುರುಸ್ವಾಮಿ, ಇನ್ನುಳಿದ ಮಾಲಾಧಾರರ ಸ್ವಾಮಿಗಳು ಈ ಪೂಜೆಗೆ ಆಗಮಿಸಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India, Kalghatgi.
Ayyappa. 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 ಸ್ವಾಮಿ. ಸ್ವಾಮಿ ಶರಣ. ಅಯ್ಯಪ್ಪ ಶರಣ. ಸ್ವಾಮಿ ಶರಣ.